ಭಕ್ತ ಜನ ಪೋಷ ನಮೋ ಶ್ರೀ ಎರಿತಾತ. ದೇವ ಎರಿತಾತ, ಸ್ವಾಮಿ ದೇವ ಎರಿತಾತ, ಪ್ರಭು ದೇವ ಜಡಿತಾತ. ಪ್ರಣವ ಸ್ವರೂಪ ಮಹಿಮಾತೀತ. ಪ್ರಣವ ಸ್ವರೂಪ ಮಹಿಮಾತೀತ, ಭಕ್ತ ಕೋಟಿ ಜನ ಹೃದಯದ ದೀಪ. ಭಕ್ತ ಕೋಟಿ ಜನ ಹೃದಯದ ದೀಪ, ದೇವ ಎರಿತಾತ, ಸ್ವಾಮಿ ದೇವ ಜಡಿತಾತ. ಬೆಳಗಿದಿ ಧರೆಗೆ ಜ್ಞಾನ ದೀವಿಗೆ. ಬೆಳಗಿದಿ ಧರೆಗೆ ಜ್ಞಾನ ದೀವಿಗೆ, ಭಾಸ್ಕರನಂತಿಹ ತೇಜೋಮೂರ್ತಿ. ಕರ್ನಾಟಕದಿನಿ ವೈಭವದಿ ಮೆರೆದೆ. ಕರ್ನಾಟಕದಿನಿ ವೈಭವದಿ ಮೆರೆದೆ, ಹರಿವ ಗಂಗೆ ಮದವ ಮುರಿದ ದೇವನೇ ದೇವ ಜಡಿತಾತ, ಸ್ವಾಮಿ ದೇವ ಎರಿತಾತ, ಪ್ರಭು ದೇವ ಶ್ರೀ ಎರಿತಾತ.
ನಮೋ ನಮೋ ಪಟದ ಜನನಿ.
ದೀರ್ಘಾಯುಷ್ಯಮಸ್ತು ಪುತ್ರ, ಮೇಲಕ್ಕೇಳು. ಕಂದ.
ಅಮ್ಮಯ್ಯ.
ಕರದೋಳು ಧನುರ್ಧಾರಿಯಾಗಿ ನೀನು ಹೋಗುವ ಪಯಣವೆಲ್ಲಿಗೆ?
ನಾನು ಹೋಗುವ ಗೋಷ್ಠಿ ನಿನಗೇನು ಬೇಕು ಮಾತೆ?
ನಿನ್ನ ಹೆತ್ತ ತಾಯಿಯಾದ ಎನ್ನ ಮುಂದೆ ತಿಳಿಸಬೇಕು ಕಂದ.
ದ್ರೋಣರು ನಿರ್ಮಿಸಿದ ಚಕ್ರಬಿಂಬ ಕೋಟೆ ಎಂಬುದು ಹೋಗುವನ ಮಾತೆ.
ಕುಮಾರ, ದ್ರೋಣನು ನಿರ್ಮಿಸಿದ ಚಕ್ರಬಿಂಬದ ವಿಸ್ತಾರವನ್ನು ನೀನು ತಿಳಿದುಕೊಂಡಿರುವಿಯಾ?
ಅಮ್ಮಯ್ಯ, ನಿನ್ನ ಹೊಟ್ಟೆಯ ಗರ್ಭದಲ್ಲಿದ್ದಾಗಲೇ ಬಲ್ಲನು ಜನನಿ.
ಕಂದ,
ಮಾತೆ,
ಚಕ್ರಬಿಂಬದ ವಿಸ್ತಾರವನ್ನು ಹೇಳುವೆನು, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಮಾತೆ.
ಕೇಳೈ ಕುವರ, ಕಾಳಗ ಭೀಕಾರ ಹೇಳುವೆ ವಿಸ್ತಾರ. ಕುವರ ಕಂದ, ಚೆನ್ನಾಗಿ ಕೇಳು ಮಗನೇ.
ಅಮ್ಮಯ್ಯ, ಚೆನ್ನಾಗಿ ಹೇಳು ಮಾತೆ.
ಗಂಡು ಬಲಿರಣ ಮಂಡಲದೋಳು ಮಗನೇ, ಚೆನ್ನಾಗಿ ಕೇಳು.
ಅಮ್ಮಯ್ಯ, ಚೆನ್ನಾಗಿ ಹೇಳು ಮಾತೆ.
ಗಂಡು ಬಲಿರಣ ಮಂಡಲದೋಳು ರುಂಡವ ಆ ಕಂಡವ ಬಹುಂಡ ಓ ಕಂಡು ಭಯವನು ಕೊಡುವೆ ನೀನು. ಕಂದ,
ನಾನೇನು ರಣಯೇಡಿಯ ಪುತ್ರನೇನು ಮಾತೆ?
ಹಾಗೆಂದು ನಾನು ಹೇಳಲಿಲ್ಲ ಮಗನೇ,
ಅದೇನು ಮಾತೆ?
ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಮಾತೆ.
ಕಂಡು ಭಯವನು ಕೊಡುವೆ ನೀ ಕೇಳೈ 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 ಕುವರ.
ಎನ್ನ ಅರುಷಾಂಬುದಿಯಾದ ಅಭಿಮನ್ಯು, ವರುಷ 14ರಲ್ಲಿ ದುರಾಂಗಣದ ಆಪೇಕ್ಷೆ ನಿನಗೇಕಿನ್ನು?
ಅಮ್ಮಯ್ಯ, ಯುದ್ಧ ಮಾಡಬೇಕಾದ ಮಾತ್ರ ಮಾತೆ.
ಭೀಕರವಾದ ರಣಭೂಮಿಯನ್ನು ಕಂಡಾಕ್ಷಣವೇ ಭೀತಿ ಪೊಂದಿ ಭ್ರಾಂತನಾದಿ.
ಏನು ಮಾತನಾಡಿದ ಮಾತೆ?
ಪುತ್ರ, ಎತ್ತ ನೋಡಿದರ ಮದೋನ್ಮತ್ತವಾದ ವಾರಣಾಂಗಗಳು, ವೀರರು ಖಡ್ಗದಿಂದ ಕಡಿದು ಬಿಟ್ಟುವ ಕರ ಚರಣಾಂಗಗಳು, ಅರೆಗಳನ್ನು ತೆಗೆದು ಅಂಜಿಸುವಂತಹ ರುಂಡಗಳು, ಪ್ರೀತಿಯಿಂದ ಕುಣಿ ಕುಣಿದು ನಲಿದಾಡುವ ಭೂತಗಳು.
ಅಮ್ಮಯ್ಯ, ಹೇ
ಮಗನೇ, ಇಂಥ ಭಯಂಕರ ಭೀವ ಘೋರ ರಣಭೂಮಿಯನ್ನು ಕಂಡಾಕ್ಷಣವೇ ಭಯಗ್ರಸ್ತನಾದಿ.
ಅಮ್ಮಯ್ಯ,
ಸುಮ್ಮನೆ ನಮ್ಮ ಅರಮಂದಿರಕ್ಕೆ ಹೋಗೋಣ ಬಾ ಅಭಿಮನ್ಯು. ಆ ರಣಭೂಮಿ ಎಂದರೇನು ಸಾಮಾನ್ಯ?
ನೀತಿ ಮತಿಗಳಾದ ಮಾತೆ, ಆತುರದಿಂದ ರಥ ಮಡರ ವ್ರಾತವನ್ನು ಘಾತಿಸಿ ಭೂತಳದ ಕೀರ್ತಿಯ ತರುವ ಪಾರ್ಥನ ಪುತ್ರನಿಗೆ ಭೀತಿಯನ್ನು ಕೇಳುವುದುಂಟ? ಏ ಮಾತೆ, ಭೂತಗಳೊಡನೆ ಮಾತನಾಡುವ ದತ್ತನಿಗೆ ಎಂಥ ಬೂಟಾಟಿಕೆ ಮಾಡುವ ಕೋತಿಗಳ ಮಾತುರದಿಂದ ಬಿಡುದು ನೇತಾಡುವಂತೆ ಮಾಡಿ ಕಟ್ಟುವ ಭೀತಿ ರೈತನ ಮುಂದೆ ಏನು ಮಾಡಿದೆ?
ಕಂದ, ಯುದ್ಧ ಮಾತನ್ನಾಡಿದೆನು ಮಗನೇ.
ಏ ಪಟದ ಜನನಿ, ದೊಡ್ಡ ಬರದಿಂ ಕರ ಜಡಿಸಿದ ಕರ್ಮಗಳನ್ನು ಬಿಡಿದು ದುರಕ್ಕೆ ಹೊರಡುವ ಖಡ್ಗನಿಯನ್ನು ತಡೆಯುವುದೇ ಮಾತೆ?
ಕಂದ,
ತಿರುಗಡಿಯ ನಾಗೆಂದನಿಗೆ ಎಡರು ನುಡಿಗಳನ್ನು ತಡೆಯಲಾಗದು. ಏ ಮಾತೆ, ಉದ್ದಟ ಎಂಬ ಸಿಡಿಲೆರಗಿದಂತೆ ಗುಡಿ ಗುಡಿಸಿ ನಮ್ಮತಿ ಎತ್ತ ಕುರುಬನ ಬಡಿಯಂ ಗಡಗಡನ ನಡುಗಿಸುವವನ ಮಾತೆ.
ಕಂದ, ಅಪ್ಪ ಮಗನೇ, ಇದು ಏನು ಕೌತುಕವು?
ಅಮ್ಮಯ್ಯ, ಅದೇನು ಮಾತೆ?
ಅರಿಯದ ತರುಳನಿಗೆ ಮರಳು ಹಿಡಿಯುವಂತೆ ನಿನಗೆ ದಾರು ಪೇಳಿದರು.
ಯಾರು ಹೇಳುವರು ಮಾತೆ?
ಕಂದ, ಕುರುಪತಿಯ ಸೈನ್ಯದಲ್ಲಿ ಧುರಧೀರರಾದವರು ಸಾಮಾನ್ಯರೆಂದು ತಿಳಿದಿರುವಿಯ.
ಅಮ್ಮಯ್ಯ, ನಾನೇನು ಸಾಮಾನ್ಯದವನೇ ಮಾತೆ?
ಕರ್ಣ, ದ್ರೋಣ, ಕೃಪಲ್ಯ, ಅಶ್ವತ್ಥಾಮ ಮೊದಲಾದ ವೀರರು ಷಡುರೊಡನೆ ಒಡೆದಾಡಿ ದುರವನ್ನು ಮಾಡಿದ ಅಧಿರಥರು. ನೀನು ಏನು ಅರಿಯದ ಯುದ್ಧದ ಅನುಭವವಿಲ್ಲದ ಉಂಡಾಗುವ ಮಗನೇ, ಕೋದಂಡವನ್ನು ಪಿಡಿದು ಖಂಡಿತವಾಗಿ ಖಂಡನಕ್ಕೆ ಹೋಗಬೇಡ ಕುಮಾರ, ನಿನಗೆ ತಿಳಿಯದು ಆ ರಣರಂಗದ ಭೀಕರ.
ದೇವಕಿ ಗರ್ಭಾಭಿಗಳು ಭವಿಷ್ಯದ ಜನನಿ, ಕೋಪಟ ಕುರುಪತಿಯ ಪಟದೊಳಗೆ ಆನರಿಯದು ಸಪಟ ಪಟೋತ್ತಮರು ನರುವರು.
ಕರ್ಣ ದ್ರೋಣಾದಿಗಳಿರುವರು.
ದ್ರೋಣಾದಿಗಳೆಂಬ ಕುನ್ನಿಗಳನ್ನು ಬೆಳೆ ಕ್ಷಣ ಮಾತ್ರದಲ್ಲಿಂದು ಸರಿಸಿದ್ದರೆ ಒಂದು ರಥರಾದ ನನಗೆ ಈ ಭುಜದ್ವಯಗಳನ್ನು
ಕುಮಾರ,
ವೈರಿಯ ಬಲ ಸಮಗ್ರಮಂ ನಿಗ್ರಹಿಸುವ ತಜ್ಞ ಪಾರ್ಥ ನಂದನನಿಗೆ ಶೀಘ್ರವಾಗಿ ಆಜ್ಞೆ ಮಾಡಿದರೆ ಶತ್ರುವನ ಬಲವೆಲ್ಲ ಭಗ್ನ ಮಾಡಿ ಬರ್ತೀನಿ ಜನರೇ.
ಕಂದ, ಎನ್ನ ನುಡಿ ಲಾಲಿಸೈ ಬಾಲ ಲೀಲಾನಂದ.
ಅಮ್ಮಯ್ಯ, ಚೆನ್ನಾಗಿ ಆಗಮಿಸ್ಬೇಕಾನಂತೆ.
ಸೈ ಸೈನಿಗೆ ಒಳ್ಳೆಯ ಯೋಕ್ತಿಯನ್ನು ಕೇಳಿದೆ.
ಅದೇನು ಮತ್ತೆ?
ಸಿಂಹನ ಮುಂದೆ ಆನೆಯು ಪರಿಣಮಿಸುವೆ, ದುರ್ಬಲರಾದ ಕೌರವರ ಸೈನ್ಯವನ್ನು ಪೊಕ್ಕರೆ ಅಯ್ಯೋ ಹೆಬ್ಬಾವಿನ ಬಾಯಿಯೊಳಗೆ ಗುಬ್ಬಿ ಮರಿ ಸಿಲುಕಿದಂತಾದೀತು. ಮಗನೇ, ಈ ಪೊಡವಿಯನ್ನು ನಡಗಿಸುವ ಸಾಲ್ಗಟ್ಟಿ ಸೊಕ್ಕಿ ನಿಂದಿರುವ ಸೈನ್ಯವು ನಿನ್ನನ್ನು ಎತ್ತೆತ್ತಲು ಬಿಡದೆ ಮುತ್ತಿಕೊಂಡರೆ ಆಗ ನೀನು ದಿಕ್ಕು ತಪ್ಪಿ ಅಮ್ಮ ಎಂದು ದುಃಖ ಪಡುವ ಸಮಯದಲ್ಲಿ ನಿನ್ನನ್ನು ಅಕ್ರದಿಂದ ಮನ್ನಿಸುವುದಾರು.
ಅಮ್ಮಯ್ಯ, ಅಮ್ಮಯ್ಯ,
ನೀನು ಒಂದೇ ಹಠವನ್ನು ಹಿಡಿದು ಹೋದರೆ ಸಿಂಧು ಪುರುಷನು ಎಂದೂ ಮೆತ್ತಲಾರನು ಬಹಳ ಭವ್ಯ ಗುಣಶೀಲ.
ಪರಾಕ್ರಮಿಯನ್ನ ಹುಡುಗರೆಂದು ನೋಡಿದರೆ ಅಮ್ಮಯ್ಯ.
ಗುಬ್ಬಿಯ ಬಲೆಯಾಗಿ ಹೆಬ್ಬುಲಿಯ ಬೀಳುವುದೇ ತಪ್ಪಿದಾಗಿ ಸಿಂಹದಲ್ಲಿ ಕೈ ಸಮಾವುದೇ. ಅದೇ ಮಾತೆ ಸಭ್ಯಗಳು ನಿಮ್ಮರಾಗುವಂತ ವೀರ ಬಲನಾದ ಕೌರವನೆಂಬ ಕಪ್ಪಕ್ಕಿಗಳ ಗರ್ಭ ಹಿಂಭಾಗ ಮಾಡಿ ಬರ್ತೀರಿ ಜನನೇ.
ಕುಮಾರ.
ಮೂರ್ಜಗದಳ ಪೂರ್ಜಿತ ಪ್ರಬಲನಾದ ಅರ್ಜುನಂದನನಿಯ ದುರ್ಜನವರ ದೌರ್ಜನ್ಯವು ಎನ್ನಲ್ಲಿ ಊರ್ಜಿತವಾಗಲು ಎದುರು ಮಾತೆ.
ಕಂದ, ನಿನಗೆ ನೇಮವನ್ನು ಕೊಡಲಾರೇನು, ಹೇಳುವೆನು ಕೇಳು.
ಚೆನ್ನಾಗಿ ಹೇಳು ಮಾತೆ.
ಬೇಡ.